ಧಾರವಾಡ ಜಿಲ್ಲೆಯ ಗರಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ MolMuttal ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟದಿಂದ ಗ್ರಾಮಸ್ಥರು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಗ್ರಾಮದಲ್ಲಿ ಇಬ್ಬರು ವ್ಯಕ್ತಿಗಳು ಅಕ್ರಮವಾಗಿ ಸರಾಯಿ ಮಾರಾಟ ಮಾಡುತ್ತಿರುವುದರಿಂದ ಊರಿನ ಶಾಂತಿ ಸಂಪೂರ್ಣವಾಗಿ ಹದಗೆಟ್ಟಿದೆ ಎಂಬುದು ಗ್ರಾಮಸ್ಥರ ಆರೋಪ. ವಿಶೇಷವಾಗಿ ಮಹಿಳೆಯರು ಈ ಸಮಸ್ಯೆಯಿಂದ ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಮದ್ಯದ ವ್ಯಸನದಿಂದಾಗಿ ಮನೆಮಾತಿನಲ್ಲಿ ದಿನನಿತ್ಯ ಜಗಳ, ಗೃಹ ಕಲಹ ಹೆಚ್ಚಾಗಿದ್ದು, ಸಣ್ಣ ಸಣ್ಣ ಮಕ್ಕಳು ಮತ್ತು ಯುವಕರು ಕೂಡ ಸರಾಯಿಗೆ ಅಂಟಿಕೊಳ್ಳುತ್ತಿರುವುದು ಆತಂಕಕಾರಿ ವಿಚಾರವಾಗಿದೆ. ಗ್ರಾಮದ ಗುರು ಹಿರಿಯರು, ಮಹಿಳೆಯರು ಮತ್ತು ನಾಗರಿಕರು ಸೇರಿ ಅಕ್ರಮ ಮದ್ಯ ಮಾರಾಟ ತಡೆಗಟ್ಟುವಂತೆ ಗರಗ ಪೊಲೀಸ್ ಠಾಣೆಗೆ ಮನವಿ ಸಲ್ಲಿಸಿದ್ದಾರೆ.
ಸರ್.
ಸುದ್ದಿ ನಮಗ.
ಅದ್ರಿಂದ ನಮ್ಗ ಸಮಸ್ಯೆ ಬಾಳ. ಯಾಕೆ ಹೆಂಡ್ರು ಮಕ್ಳು ಮಗ್ಲ ಹಚ್ಚಿ ಮಕ್ಕೊಳಂಗಿಲ್ರಿ. ಬೆಳತನಕ ಬೆಳತನಕ ನ್ಯಾಯ ಮಾಡ್ತಾರ್ರಿ. ನಮ್ಗ ಆ ಸಮಸ್ಯೆ ಐತ್ರಿ ಸರ್.
ಅಲ್ಲಿ ಇಸ್ಪೇಟ್ ಆಡೋದು, ಇಲ್ಲಿ ಸೆರೆ ಕುಡಿಯೋದ್ರಿಪ್ಪ.
ನಮ್ಗ ಅದ್ರ ಸಮಸ್ಯೆ ಬಗೆಹರಿಸ್ಕೊಡ್ಬೇಕು ನೋಡ್ರಿಪ್ಪ.
ಹೆಣ್ಣು ಕೊಳನು ಗುಲಾಲ್ ಸೆರೆ ಕುಡಿಯೋರು, ಮಕ್ಕಳು ಜ್ವಾಟಿ ಉಳಿಯೋರು.
ಈ ಹೊಲ ನಾವು ಬತ್ತಿ ಹಾಕ್ತಾರಂತ ಹೋಗ್ತಾರ್ರಿ ಸರ್. ಅಲ್ಲಿ ಹೋಗಿ ನಾವ್ ಹೆಸರು ಹೇಳಿ ರೊಕ್ಕ ಇಸ್ಕೊಂಡ್ ಬಂದು ಸೆರೆ ಕುಡ್ದ ಹಾಳ್ ಮಾಡ್ತಾರ್ರಿ. ನಾವ್ ಹೋಗಿ ಅವ್ರನ್ನ ಕೇಳಿದ್ರೆ ನಿಮ್ ಗಂಡ ಇಸ್ಕೊಂಡಾನ ಅಂತ ಅವ್ರು ಹೇಳ್ತಾರ್ರಿ ಸರ್. ನಾವ್ ಸೆರೆದಾಗ ಹೇಳಿ ನಾವ್ ಒಬ್ನಿಗೆ ಹೋಗ್ತೇನ ಕರೆಯಕ್ಕೆ ಕರ್ಯಾಕ್ ಬರ್ತೇನೆ ನಿಮ್ ಮನೆಗೆ ಏನ್ ಕೇಳ್ತಾರ್ರಿ ಸರ್ ಅವ್ರು ನಮ್ಮನ್ನ. ನಾವೇನ್ ಹೇಳಿದ್ರಿ ಸರ್ ಅವ್ರಿಗೆ? ನಮಗ ಸೆರೆ ಬ್ಯಾಡ್ರಿಪ್ಪ ಸರ್. ಅದರಿಂದ ನಮ್ ಜೀವನ ಬಾಳ ಹಾಳಾಗತ್ತಾವ್ರಿ ಎಲ್ಲಾರು ಊರಾನ್ ಜನರು ಎಲ್ಲಾರಿ.
ಇಸ್ಪೇಟಲ್ಲಿ ಆಡೋದು ಸೆರೆ ಒಂದು ನೋಡ್ರಿ, ಬಂದ್ ಮಾಡ್ಬೇಕು. ಇವ್ ಎರಡನ್ನೂ ಕೈ ಮುಗಿದು ಕೇಳ್ಕೊತಾವ್ರಿ, ಬಂದ್ ಬಂದ್ ಮಾಡ್ರಿ.
ಬೆಳತನಕನು ಇಸ್ಪೇಟ್ ಆಡ್ತಾರ್ರಿ, ಬೆಳತನಕನು ಸೆರೆದವ್ರಿಗೆ ಬರತ್ರಿ ಸೆರೆ ಕುಡಿತಾರ್ರಿ ಸರ್.
ಒಬ್ರು ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ.
ಒಬ್ಬೊಬ್ರ ಮಾತಾಡ್ರಿ, ಒಬ್ಬೊಬ್ರ.
ಒಬ್ರು ಒಬ್ರು ಮಾತಾಡ್ರಿ.
ಬೆಳತನಕನು ಇಸ್ಪೇಟ್ ಆಡ್ತಾರ್ರಿ ಸರ್.
ಯಾರು ಯಾರ ನಮಗ ಈಗ ಬಂದ್ ಹೇಳ್ತಿದ್ರು ನಿಮ್ಮ ಗಂಡ್ ಮಕ್ಳು ಹೇಳ್ಬೇಕಿಲ್ಲ ನಮಗ.
ಬಿಡ್ರಿ ಅವ್ರು.
ಏನು
ಅವರು ಹಿರಿಯರಿಗೆ ಕಿಮ್ಮತ್ ಕೊಡುದಿಲ್ಲ, ಕಿಮ್ಮತ್ ಕೊಡುದಿಲ್ರಿ ಈಗ.
ನಮಗೆ ಹೇಳ್ಬೇಕು. ನಮಗೆ ಇಲ್ಲಿ ಇಸ್ಪೀಟ್ ಆಡ್ತಾರ ಬಂದ್ ಹೇಳ್ಬೇಕು ಹೇಳ್ಬಿಡ್ತೇವೆ ನಾವು. ಹ್ಮ್ ಈಗ ಕೇಳ್ರಿ, ಈಗ ಸೆರೆ ಮಾರೋದು ಇದಕ್ಕೊಂದು ಇಲಾಖೆ ಅದ, ಅಬಕಾರಿ ಇಲಾಖೆ ಅದ, ಅವ್ರು ಕೇಸ್ ಮಾಡ್ತಾರ.
ಹಿರಿಯರಿಗೆ ಬೇಸರಾಗ್ಯಾರ. ನೀವು ಹೆಂಗ್ ಐತಲ್ರಿ, ಫೋನ್ ನಂಬರ್ ಅವ್ರು ಮಾಡಾಕತ್ತಾರ, ಫೋನ್ ನಂಬರ್ ಮಾಡೋದು.
ಹ್ಮ್ ನಾವು ಕೂಡ ಏನ್ ಮಾಡ್ತೀವಿ, ನಮಗ್ ಕಂಡ್ಬತ್ತ ನಾವು ಆಕ್ಷನ್ ಆದ್ರೆ ಒಂದ್ ತಂದು ಕೇಸ್ ಮಾಡ್ಕೋತೀವಿ. ಜೊತೆಗೆ ನೀವು ಅವರಿಗೂ ಕೂಡ ಮನೆ ಅವ್ರಿಗೆ ಅಬಕಾರಿ ಇಲಾಖೆ ಇಲಾಖೆ ಡಿಪಾರ್ಟ್ಮೆಂಟ್ ಇದೆ, ನಮ್ಮ ಪೊಲೀಸ್ ಇಲಾಖೆ ಎಲ್ಲ ಐತಿ ಇದ್ರಾಗ. ಬರೀ ಒಂದೇ ನೂರು ಕೆಲಸ ನಮಗೆ. ಅದಕ್ಕೆ ನೀವು ಅವರಿಗೆ ನಮಗೆ ಕೊಟ್ರಿಗೆ ಮ್ಯಾಲ ನಾವು ತಗೋತೀವಿ, ತಗೊಂಡು ನಾವು ಆಕ್ಷನ್ ಮಾಡ್ತೀವಿ. ಪ್ಲಸ್ ಅವ್ರಿಗೂ ಕೊಡ್ರಿ ಅಂತ ಅವ್ರ ಜವಾಬ್ದಾರಿ ಐತಿ ಇದು.
ಹಾಂ ಹಾಂ
ಅವ್ರ ಮೇನ್ ಜವಾಬ್ದಾರಿ ಇದೆ, ಗೊತ್ತಾಯ್ತಾ? ಅವ್ರು ಮಾಡ್ಲಿ ಅವ್ರು. ಹ್ಮ್ ನಾನು
ಆದ್ರ ಸರ್ ನೀವು ಒಟ್ಟು ಪ್ರಯತ್ನ ಪಡ್ರಿಪ್ಪ, ಎಲ್ಲಾರಿ ಮಾಡುದನ ರೀ ಸರ್, ಮಾಡುದರಿ.
ಪ್ರಯತ್ನ ನಾವು ಮಾಡ್ತೇವ್ರಿ, ಮಾಡ್ತೀವಿ. ಆಮೇಲೆ ಯಾವ್ದು ಇಸ್ಪೇಟ್ ಅಂದ್ರಲ್ಲ, ನೀವು ಹೇಳ್ರಿ ಇವ್ರು ನಮಗೆ ಅದು ಯಾವ್ದು ಹೇಳ್ರಿ, ಬಂದು ಇಸ್ಪೇಟ್ ರೈಡ್ ಮಾಡ್ತೀವಿ.
ಹ್ಞೂ ಸರ್. ಆಯ್ತು ಆಯ್ತು.
ಹ್ಮ್ ಎಲ್ಲಿ ಆಡ್ತಾರ್ರಿ ಇಸ್ಪೇಟ್? ನಡು ಊರಾಗ ಆಡ್ತಾರ.
ಏನಿಲ್ರಿ, ಡೈಲಿ.
ಗುಡಿ ಹತ್ರ.
ಏನ್ರಿ ಸರ?
ಅವತ್ ಬಂದು ಓಡಿಸಿ ನೋಡ್ರಲ್ಲ, ಹೆಂಗ್ ಓಡ್ತಾರ ಅವ್ರು ಬಡ ಬಡ. ಹ್ಮ್ ಮತ್ತೆ ನಿಮ್ ಊರವ್ರು ಇದ್ದಿರಲ್ಲ, ಮೆಟ್ಲು ಹೊಡಿಬೇಕಲ್ಲ ಅವ್ರಿಗೆ.
ಏ ಅವ್ರು ಒಬ್ಬರ ವೈಯಕ್ತಿಕ ಹೇಳಾಕೋರ್ರಿ, ಅವ್ರ ಹೆಂಡ್ರು ಮಕ್ಕಳು ಯಾರು ಉಳಿದಿಲ್ರಿ ಅವ್ರಿಗೆ.
ಹ್ಮ್ ಓಡ್ಕೊತ ಹೋದ್ರ ಹಿಡ್ಯಾಕ್ ಹೋದ್ರ ಬಿದ್ದು ಎಲ್ಲ ಮಾಡ್ಕೋತಾರ ಅವ್ರು.
ಒಬ್ರು ಎಲ್ಲ ಹೇಳಕ್ ಹೋದ್ರ ಸಿಕ್ಕಾಪಟ್ಟೆ ಬೈತಾರೆ.
ಆಯ್ತು ಹೇಳ್ರಿ, ಈಗ ಗೊತ್ತಾಗ ಹೇಳ್ರಲ್ಲ, ನಾವ್ ಬರ್ತೀವಲ್ಲ. ಹ್ಮ್ ಯಾರೋ ಫೋನ್ ಹಚ್ಚ್ರಿ ನನಗೆ, ಹಚ್ಚ್ರಿ, ನಾವು ಬರ್ತೀವಿ ಕರೆಕ್ಟ್. ಅವ್ರು ಸಿಗಂಗ ಬರ್ತೀವಿ ಕರೆಕ್ಟ್.
ನೋಡಿ.
ಮತ್ತೆ ಹಿಡಿತಂದ್ಮೇಲೆ ಬಿಡ್ಸಾಕ್ ಬರ್ಬಾರ್ದು ಯಾರು.
ಹಾಂ, ಕರೆಕ್ಟ್ ಬಂದ. ನಾವಂತೂ ಬಂದಿಲ್ಲ ಬಿಡ್ರಿ.
ಹಾ, ನಾವ್ ಅವ್ರಿಗೆ ಅದು ಓದ್ ಕಿಸನ್ ಕೇಸ್ ಮಾಡೋರು ನಾವು ಮತ್ತೆ. ಹ್ಮ್ ಹ್ಮ್ ಆಯ್ತು ತೋರಿ.
ನಾವಂತೂ ಬಂದಿಲ್ರಿ, ನಾವು. ಕೈ.